ಸಂಸ್ಕೃತಿ ಆರೋಗ್ಯಕ್ಕೆ ಒಂದ್ ಮಗುವೆ ಕಷ್ಟ ಅನ್ಕೊಂಡ್ರೆ ಈಗ ಒಬ್ರಿಗೊಬ್ರು ಜೊತೆಯಾಗಿದ್ದಾರೆ. ಅವಳ ಹೊಟ್ಟೆ ಇಬ್ರನ್ನ ಹೊರಬಲ್ಲದ ಅಂತ ಸಿದ್ಧಾರ್ಥ್ನಲ್ಲಿ ಭಯ ಹುಡ್ತಿದ್ರೆ, ಇನ್ನೂ ರೂಪಗೊಳ್ಳದ ತನ್ನ ಮಕ್ಳ ಜೊತೆಗೆ ಸ್ವಲ್ಪ ಸಮಯ ಮಾತಾಡಿ ಸಂಸ್ಕೃತಿ ಡ್ರೆಸ್ ಸರಿಪಡಿಸಿ ಯಾರಿಗೋ ಕಾಲ್ ಮಾಡ್ತಾ ಬಾಲ್ಕನಿಗೆ ಹೋಗ್ತಾನೆ ಸಿದ್ಧಾರ್ಥ್. ಇತ್ತ ಸಾಮ್ರಾಟ್, ಮೊದ್ಲು ಕೆಲ್ಸ ಮಾಡು ಅಂತ ಕೋಪದಿಂದ ಹೇಳ್ತಾಳೆ ಮಾನಸ. ಹೇಗ್ ಬೇಬಿ, ನನಗೆ ನಿನ್ ಮೇಲ್ ಹೊರತು ಕೆಲ್ಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಿಲ್ಲ ಅಂತಾನೆ ಸಾಮ್ರಾಟ್. ಸಿದ್ಧಾರ್ಥಣ್ಣ ನಿನ್ನ ನಂಬಿ ಇಷ್ಟು ದೊಡ್ಡ ಕಂಪ್ನಿನ ಕೊಟ್ಟಿದ್ದಾರೆ, ಹೀಗೆ ನಿರ್ಲಕ್ಷ್ಯದಿಂದ ಬಿಹೇವ್ ಮಾಡಿದ್ರೆ ಹೇಗೆ? ಇನ್ನು ಸ್ವಲ್ಪ ಹೊತ್ತಲ್ಲೇ ಮೀಟಿಂಗ್ ಇದೆ ಅಂತಾಳೆ ಮಾನಸ. ನನ್ನ ಸಾಮರ್ಥ್ಯ ಏನು ಅಂತ ಅವನಿಗೆ ಗೊತ್ತಿದೆ ಬೇಬಿ, ನಿನಗೇ ಗೊತ್ತಾಗ್ತಿಲ್ಲ. ಮೀಟಿಂಗ್ ವಿಷಯ ನಾನ್ ನೋಡ್ಕೊಳ್ತೀನಿ, ನೀನು ನನ್ನನ್ನು ನೋಡ್ಕೋ ಅಂತ ಅವಳನ್ನ ಎತ್ಕೊಂಡು ಪರ್ಸನಲ್ ರೂಮಿಗೆ ಹೋಗಿ ಮಾನಸನ ಬೆಡ್ ಮೇಲೆ ಮಲಗಿಸಿ ಪ್ರಣಯ ಯುದ್ಧಕ್ಕೆ ತೆರೆ ಎಳಿತಾನೆ ಸಾಮ್ರಾಟ್. ಸ್ವಲ್ಪ ಸಮಯದ ನಂತರ ಅವಳಿಂದ ದೂರ ಆಗಿ ಈಗ ಮೀಟಿಂಗನ್ನ ಎನರ್ಜಿ ಆಗಿ ಮುಗಿಸ್ತೀನಿ ಅಂತ ಅವಳ ಹಣೆ ಮೇಲೆ ಮುತ್ತು ಕೊಡ್ತಾನೆ ಸಾಮ್ರಾಟ್. ಇವತ್ ಸಂಜೆ ಅಮ್ಮನ್ ಮನೆಗೆ ಹೋಗೋಣ್ವಾ ಸಾಮ್ರಾಟ್ ಅಂತ ಕೇಳ್ತಾಳೆ ಮಾನಸ. ಇಷ್ಟು ಸಡನ್ ಆಗಿ ಯಾಕೋ ಅಂತ ಕೇಳ್ತಾನೆ ಸಾಮ್ರಾಟ್. ಮಿಸ್ ಮಾಡ್ಕೊಳ್ತಿದ್ದೀನಿ ಸಾಮ್ರಾಟ್ ಅಪ್ಪ ಅಮ್ಮನನ್ನ ಅಂತಾಳೆ ಮಾನಸ. ಸರಿ, ಸಂಜೆ ಹೋಗೋಣ, ನಾನು ಸಿದ್ಧಾರ್ಥ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಸಾಮ್ರಾಟ್ ರೆಡಿಯಾಗಿ ಮೀಟಿಂಗ್ ಹಾಲ್ಗೆ ಹೋಗ್ತಾನೆ. ಹೋಗ್ತಾ ಇರೋ ಸಾಮ್ರಾಟ್ ಕಡೆಗೆ ನೋಡ್ತಾ ಸಣ್ಣದಾಗಿ ನಕ್ಕು ವಾಶ್ರೂಮಿಗೆ ಹೋಗ್ತಾಳೆ ಮಾನಸ. ಇತ್ತ ಸಿದ್ಧಾರ್ಥ್ ಅವ್ರೆ ಏನ್ ಮಾಡ್ತಿದ್ದೀರಾ ಅಂತ ಗಾಬರಿಯಿಂದ ಕೇಳ್ತಾಳೆ ಸಂಸ್ಕೃತಿ. ಡ್ರೆಸ್ ಹಾಕ್ತೀನಿ ಅಂತಾನೆ ಸಿದ್ಧಾರ್ಥ್. ಅವಳು ಟವಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ನೀವೇನು ಹಾಕ್ಬೇಕಾಗಿಲ್ಲ, ನಾನೇ ಹಾಕೊಳ್ತೀನಿ ಅಂತ ನಾಚಿಕೆಯಿಂದ ಹೇಳ್ತಾಳೆ ಸಂಸ್ಕೃತಿ. ಅವನು ಭುಜಗಳನ್ನ ಏರ್ಸಿ ಹೊರಗಡೆ ಹೋಗ್ಬಿಡ್ತಾನೆ. ಬೆಡ್ ಮೇಲಿದ್ದ ಬಿಳಿ ಬಣ್ಣದ ಕಾಕ್ಟೈಲ್ ಟಾಪನ್ನ ನೋಡ್ತಾ ಇರ್ತಾಳೆ ಸಂಸ್ಕೃತಿ. ಇಷ್ಟು ಚಿಕ್ಕದಾಗಿರೋದನ್ನ ಹೇಗ್ ಹಾಕೊಳ್ಳಿ, ಕೇಳಿದ್ರೆ ಪಾರ್ಟಿ ಅಂತಾರೆ, ಎಲ್ರ ಮಧ್ಯೆ ಇಷ್ಟು ಚಿಕ್ಕ ಡ್ರೆಸ್ ಹಾಕೊಂಡು ಹೇಗ್ ಹೋಗ್ಲಿ ಅಂತ ಸಿದ್ಧಾರ್ಥ್ ಅವ್ರ ಮೇಲೆ ಹಲ್ಲು ಕಚ್ತಾ ಕಷ್ಟದಿಂದಲೇ ಹಾಕೊಳ್ತಾಳೆ ಸಂಸ್ಕೃತಿ ಡ್ರೆಸ್ನ. ಆದ್ರೆ ಸೊಂಟದವರೆಗೆ ಜಿಪ್ ಇರೋದ್ರಿಂದ ಸಿದ್ಧಾರ್ಥ್ ಅವರೇ ಅಂತ ನಿಧಾನವಾಗಿ ಕರೀತಾಳೆ. ಅವಳ ಕರೆಯುವಿಕೆಗಾಗಿ ಕಾಯ್ತಿದ್ದ ಅವನು ಒಳಗಡೆ ಬರ್ತಿದ್ದಂತೆ, ಗಂಡ ಹೆಂಡ್ತಿನ ಇಂಥ ಡ್ರೆಸ್ನಲ್ಲಿ ಪಾರ್ಟಿಗೆ ಯಾರಾದ್ರೂ ಕರ್ಕೊಂಡು ಹೋಗ್ತಾರಾ ಅಂತ ಕೋಪದಿಂದ ಸಿದ್ಧಾರ್ಥ್ ಮೇಲೆ ಕಿರಿಚ್ತಾಳೆ ಸಂಸ್ಕೃತಿ. ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಒಂದೇ ಉತ್ತರ ಕೊಟ್ಟು ಅವಳನ್ನ ಹಿಂದೆ ತಿರುಗಿಸಿ ಜಿಪ್ ಹಾಕ್ತಾನೆ. ಡ್ರೆಸ್ಗೆ ಮ್ಯಾಚ್ ಆಗುವಂತೆ ಸಣ್ಣದಾಗಿ ಫೌಂಡೇಶನ್ ಹಚ್ಕೊಂಡು ರೆಡಿ ಆಗ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ರೆಡಿ ಆಗೋಕೆ ಡ್ರೆಸ್ಸಿಂಗ್ ರೂಮಿಗೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಕೂದಲು ಸರಿಪಡಿಸ್ಕೊಳ್ತಾ ಹೊರಗಡೆ ಬರ್ತಾನೆ. ಅವಳಿಗೆ ಮ್ಯಾಚ್ ಆಗುವಂತೆ ಬಿಳಿ ಶರ್ಟ್ ಜೊತೆಗೆ ಬೂದು ಬಣ್ಣದ ಪ್ಯಾಂಟ್ನಲ್ಲಿ ಅವನು ಕಾಣಿಸ್ತಾನೆ.
ಟ್ವಿನ್ನಿಂಗ್ಸ್ ಯಾವಾಗ ತಗೊಂಡ್ರಿ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ ಸಂಸ್ಕೃತಿ. ಮಧ್ಯಾಹ್ನ ಅಂತ ಅವಳ ಕೈಯಲ್ಲಿ ತನ್ನ ಕೈಯನ್ನ ಬೆಸೆದು ಹೊರಗಡೆಗೆ ನಡೀತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಅವರೇ, ಈಗ ಪಾರ್ಟಿ ಅವಶ್ಯಕವಾ? ನನಗೆ ಡ್ರೆಸ್ ಕಂಫರ್ಟಬಲ್ ಆಗ್ತಿಲ್ಲ ಅಂತ ಬೇಸರದಿಂದ ಹೇಳ್ತಾಳೆ ಸಂಸ್ಕೃತಿ. ಅವಳನ್ನ ಎತ್ಕೊಂಡು ಮೆಟ್ಟಿಲು ಇಳಿತಾ, ಈ ಡ್ರೆಸ್ನಲ್ಲಿ ನೀನು ಸೆಕ್ಸಿಯಾಗಿ ಕಾಣಿಸ್ತಿದ್ಯಾ, ನೀನ್ ಯಾಕೆ ಹೀಗೆ ಮಾತಾಡ್ತಿದ್ಯಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಅವಳನ್ನ ಮಾತಿನಲ್ಲೇ ಮರೆಸಿ ಗಾರ್ಡನ್ಗೆ ಬಂದ ನಂತರ ಸಂಸ್ಕೃತಿನ ಕೆಳಗಡೆ ಇಳಿಸಿ ಹಿಂದಿನಿಂದ ಅವಳನ್ನ ಅಪ್ಕೊಂಡು ಹೇಗಿದೆ ಅಂತ ನಿಧಾನವಾಗಿ ಅವಳ ಕಿವಿಯಲ್ಲಿ ಹೇಳ್ತಾನೆ. ಗಾರ್ಡನ್ನಲ್ಲಿರೋ ಅಲಂಕಾರಗಳನ್ನ ನೋಡಿ ಸಂಸ್ಕೃತಿ ಕಣ್ಣುಗಳು ದೊಡ್ಡದಾಗತ್ವೆ. ಪ್ರೀತಿಯಿಂದ ಅವನ ಕೈಗಳು ಅವಳ ಹೊಟ್ಟೆಯ ಮೇಲೆ ಇರುತ್ತವೆ. ರಾತ್ರಿ ಸಮಯವಾಗಿದ್ರಿಂದ ಗಾರ್ಡನ್ ತುಂಬ ಲೈಟಿಂಗ್ನಿಂದ, ಮಧ್ಯದಲ್ಲಿ ಎರಡು ಕುರ್ಚಿಗಳು ಮತ್ತೆ ಟೇಬಲ್, ಮರಗಳಿಗೆ ನೇತು ಹಾಕಿರೋ ಕ್ಯಾಂಡಲ್ ಲೈಟ್ಗಳಿಂದ ನೋಡೋಕೆ ಎರಡು ಕಣ್ಣುಗಳು ಸಾಲದಂತಾಗಿದ್ರಿಂದ ಸಿದ್ಧಾರ್ಥ್ನ ಕೆನ್ನೆ ಮೇಲೆ ಕೈ ಇಟ್ಟು ನೋಡ್ತಲೇ ಇರ್ತಾಳೆ ಸಂಸ್ಕೃತಿ. ಹೇಗಿದೆ ಸಂಸ್ಕೃತಿ ಅಂತ ಸಿದ್ಧಾರ್ಥ್ ಕೇಳಿದಾಗ, ಮಾತುಗಳೇ ಬರ್ತಿಲ್ಲ ಸಿದ್ಧಾರ್ಥ್ ಅವರೇ ಅಂತಾಳೆ. ಅವಳು ಹೆಚ್ಚು ಹೊತ್ತು ನಿಲ್ಲಬಾರ್ದು ಅಂತ ಸಂಸ್ಕೃತಿನ ಕರ್ಕೊಂಡು ಹೋಗಿ ಚೇರಲ್ಲಿ ಕೂರಿಸ್ತಾನೆ ಸಿದ್ಧಾರ್ಥ್. ಇದೆಲ್ಲ ಯಾವಾಗ ಅರೇಂಜ್ ಮಾಡಿದ್ರಿ? ಆಶ್ಚರ್ಯ ಅವಳಲ್ಲಿ. ನಾನು ಹೆಂಡತಿ ಕೇಳಿದ್ರೆ ಅದನ್ನ ಮಾಡದೆ ಇರೋಕೆ ಹೇಗೆ ಸಾಧ್ಯ? ಅವನ ಧ್ವನಿಯಲ್ಲಿ ಅಪಾರ ಪ್ರೀತಿ. ಟೇಬಲ್ ಮೇಲೆ ಅವಳಿಗೆ ಇಷ್ಟವಾದ ಎಲ್ಲ ಡಿಶ್ಗಳು ಕಾಣಿಸ್ತಿರೋದನ್ನ ನೋಡಿ ಲವ್ you Siddharth ಅವರೇ ಅಂತ ಅವನ ಕಡೆಗೆ ನೋಡ್ತಾ ಹೇಳ್ತಾಳೆ ಸಂಸ್ಕೃತಿ. ಲವ್ you more ಸಂಸ್ಕೃತಿ ಅಂತಾನೆ ಅವನು. ಅವಳ ಪಕ್ಕದಲ್ಲೇ ಕೂರ್ತಾ ಡಿಶ್ಗಳನ್ನೆಲ್ಲ ಬಡಿಸ್ತಿದ್ರೆ ನೀವೇ ತಿನ್ಸಿ ಸಿದ್ಧಾರ್ಥ್ ಅವ್ರೆ ಅಂತಾಳೆ ಸಂಸ್ಕೃತಿ. ಅವನ ತುಟಿಗಳ ಮೇಲೆ ನಗು ಬರಲು ತಾನು ತಿಂತ ಸಂಸ್ಕೃತಿಗೂ ತಿನ್ನಿಸ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಅವ್ರೆ, ಡೇಟ್ನಲ್ಲಿ ಶಾಂಪೇನ್ ಇರ್ಬೇಕಲ್ವಾ ಅಂತ ಯೋಚಿಸ್ತಾ ಇರುವಂತೆ ಹೇಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಸೀರಿಯಸ್ ಆಗಿ ಸಂಸ್ಕೃತಿ ಕಡೆಗೆ ನೋಡಿ, ಕನ್ಸೀವ್ ಆಗಿದೆಯಾ, ನಿಂಗೆ ಶಾಂಪೇನ್ ಬೇಕಾ ಅಂತ ಕೇಳಿದಾಗ, ಇಹಿಹಿ ಅಂದ್ರೆ ಇರುತ್ತೆ ಅನ್ಕೊಂಡು ಕೇಳ್ದೆ ಅಂತಾಳೆ ಸಂಸ್ಕೃತಿ. ಅವನು ಟೇಬಲ್ ಮೇಲೆ ಜ್ಯೂಸ್ ಗ್ಲಾಸ್ ಇಟ್ಟಾಗ ಸಂಸ್ಕೃತಿ ವಿಕಾರವಾಗಿ ಮುಖ ಮಾಡಿಕೊಂಡು, ಡೇಟ್ನಲ್ಲಿ ಈ ಜ್ಯೂಸ್ ಏನು ಸಿದ್ಧಾರ್ಥ್ ಅವ್ರೆ ಅಂತ ಕೇಳ್ತಾಳೆ. ನಿಮ್ಮ ಡೇಟ್ನಲ್ಲಿ ನನ್ನ ಮಕ್ಕಳು ಇದ್ದಾರೆ, ಅದಕ್ಕೆ ಕುಡಿ ಅಂತಾನೆ ಸಿದ್ಧಾರ್ಥ್. ಯಾಕೆ ಹಾಗೆ ಸೀರಿಯಸ್ ಆಗ್ತೀರಾ ಅಂತ ಮುಖನ ಕೆಳಗಡೆ ಹಾಕಿ ಗ್ಲಾಸ್ ಫುಲ್ ಖಾಲಿ ಮಾಡಿ, ಸಿದ್ಧಾರ್ಥ್ ಅವ್ರೆ ಒಳಗಡೆ ಹೋಗೋಣ್ವಾ, ಸಾಮ್ರಾಟಣ್ಣ ಬಂದಿರಬಹುದೇನೋ ಅಂತಾಳೆ ಸಂಸ್ಕೃತಿ. ಸಾಮ್ರಾಟ್ ಮತ್ತೆ ಮಾನಸ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾರೆ, ಎಂಜಾಯ್ your date ಸಂಸ್ಕೃತಿ ಅಂತ ಅವಳ ಪಕ್ಕದಲ್ಲೇ ಕೂರ್ತಾ ಹೇಳ್ತಾನೆ ಸಿದ್ಧಾರ್ಥ್.
ಎಷ್ಟೋ ವಿಷಯಗಳನ್ನ ಮಾತಾಡ್ತಾ ಅವನ ಸಹವಾಸದಲ್ಲಿದ್ದ ಪ್ರತಿ ನಿಮಿಷವನ್ನ ಆಸ್ವಾದಿಸ್ತಾ ಸಂಸ್ಕೃತಿ ಆ ರಾತ್ರಿಯನ್ನ ಕಳೀತಾಳೆ. ಇತ್ತ ಅದೇ ದಿನ ರಾತ್ರಿ ಅನನ್ಯ ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡ್ತಿದ್ರೆ ಅಗಸ್ತ್ಯ ಹಾಡುಗಳನ್ನ ಹಾಡ್ತಾ ರೂಮ್ ತುಂಬ ಹೂಗಳನ್ನ ಚೆಲ್ತಾ ಇರ್ತಾನೆ. ನಂತರ ಡಾಕ್ಟ್ರಮ್ಮ ಬೇಗ ಬಾ ಅಂತ ರೂಮ್ನಿಂದ ಜೋರಾಗಿ ಕೂಗ್ತಾನೆ ಅಗಸ್ತ್ಯ. ಅವನ ಕೂಗು ಕೇಳಿ ಓಡಿ ರೂಮ್ಗೆ ಬಂದ ಅನನ್ಯ ಏನಾಯ್ತು ಅಂತ ಮಾತಾಡ್ತಾ ಬೆಡ್ಡನ್ನ ನೋಡಿ ಹಾಗೆ ನಿಂತು ಬಿಡ್ತಾಳೆ. ಹೇಗಿದೆ ನಮ್ ರೂಮು ಅಂತ ಕೇಳ್ತಾನೆ ಅಗಸ್ತ್ಯ. ಏನಿದೆಲ್ಲ ಅಂತ ಗೊಂದಲದಿಂದ ಕೇಳ್ತಾಳೆ ಅವಳು. ಸೆಕೆಂಡ್ ನೈಟ್ಗೆ ಪ್ರಿಪ್ರೇಷನ್ ಡಾಕ್ಟ್ರಮ್ಮ, ಫಸ್ಟ್ ನೈಟ್ಗೆ ಮಾಡಬೇಕು ಅನ್ಕೊಂಡೆ, ಬಟ್ ಏನು ಮಾಡೋಣ, ಅದಕ್ಕೆ ಹೀಗೆ ಮಾಡಿದೆ, ಸೂಪರ್ ಅಲ್ವಾ ಅಂತಾನೆ ಅಗಸ್ತ್ಯ. ಹುಚ್ಚು, ನಿಮಗೆ ಹುಚ್ಚು ಜಾಸ್ತಿ ಆಗಿದೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ ಅನನ್ಯ. ಅಗಸ್ತ್ಯ ಕೂಡ ಅವಳ ಹಿಂದೆಯೇ ಹೋಗಿ, ಅದೇನು ಹಾಗೆ ಮಾತಾಡ್ಬಿಟ್ಟೆ, ನಮಗೋಸ್ಕರನೇ ಅಲ್ವಾ ಇದೆಲ್ಲ ಅಂತ ಕೇಳ್ತಾನೆ. ಅವನ ಮಾತುಗಳನ್ನ ನಿಲ್ಲಿಸಿ ಫಸ್ಟು ಡಿನ್ನರ್ ತಿನ್ನಿ ಅಂತ ಹೇಳಿ ಇಬ್ರು ತಿಂದಾದ ನಂತರ ಅನನ್ಯನ ಎತ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿ ರೂಮ್ ಡೋರ್ ಕ್ಲೋಸ್ ಮಾಡ್ಕೊಳ್ತಾನೆ ಅಗಸ್ತ್ಯ. ಈ ಕಡೆ ಬಾಸ್ ಏನಾಯ್ತು ಅಂತ ಅಲೆಕ್ಸಾ ಕೇಳಿದಾಗ, ಅನನ್ಯಾಗೆ ನೆರಳಿನಂತೆ ಇರ್ತಿದ್ದಾನೆ ಆ ಪೊಲೀಸ್ ಆಫೀಸರ್, ಅವಳು ಒಂದೇ ಒಂದ್ಸಲ ಒಬ್ಳೆ ಸಿಗ್ಬೇಕು, ಅವನಿಂದ ದೂರ ಮಾಡಬೇಕು ಅಂತ ಕೋಪದಿಂದ ಹೇಳ್ತಾನೆ ಆಕಾಶ್. ಮತ್ತೆ ಸಿದ್ಧಾರ್ಥ ಅವರನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಬಾಸ್ ಅಂತ ಕೇಳ್ತಾಳೆ ಅಲೆಕ್ಸಾ. ನನ್ನನ್ನ ರಸ್ತೆಗೆ ತಂದವನನ್ನ ಬಿಡಲ್ಲ ಅಲೆಕ್ಸಾ ಅಂತ ತನ್ನ ಚೇಲಾನ ಕರೆದು ಸಿದ್ಧಾರ್ಥ್ನ ಫೋಟೋ ತೋರಿಸಿ, ಇವನ್ ಬಗ್ಗೆ ನನಗೆ ಎಲ್ಲ ತಿಳಿಬೇಕು ಕಣೋ ಅಂತ ಕೋಪದಿಂದ ಹೇಳ್ತಾನೆ ಆಕಾಶ್. ಆ ಚೇಲ ಸಿದ್ಧಾರ್ಥ್ ಫೋಟೋನ ನೋಡಿ ಭಯ ಪಡ್ತಾ, ಈತನ್ ಬಗ್ಗೆ ಯಾಕೆ ಸರ್ ಅಂತ ನಡುಕ್ತಾ ಕೇಳ್ತಾನೆ. ಆಕಾಶ್ ಸಿದ್ಧಾರ್ಥ್ನ ಫೋಟೋ ಕಡೆ ಕೋಪದಿಂದ ನೋಡಿ, ಇವನಿಂದಾನೆ ಕಣೋ ನಾನು ಇಂಡಿಯಾಕ್ಕೆ ಬರ್ಬೇಕಾಯ್ತು, ಅನನ್ಯ ಎಷ್ಟು ಇಂಪಾರ್ಟೆಂಟೋ ಇವನು ಕೂಡ ಅಷ್ಟೇ ಇಂಪಾರ್ಟೆಂಟ್ ನನಗೆ ಅಂತಾನೆ. ಆಗ ಅವನ ಚೇಲ, ಅವಳನ್ನ ಕಿಡ್ನಾಪ್ ಮಾಡಿದಾಗ ಕಾಪಾಡ್ದವರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಆದ್ರೆ ಎರಡನೇ ಅವನು ಇವನೇ ಸರ್ ಅಂತಾನೆ. ಅವನ ಮಾತನ್ನ ಕೇಳಿದ ಆಕಾಶ್ಗೆ ಬ್ರೈನ್ನಲ್ಲಿ ಫ್ಯೂಸ್ಗಳು ಹೋದಂತಾಗಿ ಸಿದ್ಧಾರ್ಥನ್ ಜೊತೆಗೆ ಹೇಳಿದ ಮಾತುಗಳನ್ನ ನೆನಪಿಸ್ಕೊಳ್ತಾನೆ. ಇದು ಜಸ್ಟ್ ಹಾಫ್ ಪನಿಷ್ಮೆಂಟ್ ಮಾತ್ರ, ಇನ್ನು ನಿನಗೆ ಪೂರ್ತಿಯಾಗಿ ಶಿಕ್ಷೆ ಆಗಿಲ್ಲ ಆಕಾಶ್. ಇಬ್ರು ಹೆಣ್ಣು ಮಕ್ಕಳ ಜೀವನ ಜೊತೆಗೆ ಜೀವದ ಜೊತೆಗೆ ಆಟ ಆಡಿದ್ಯಾ ನೀನು? You pay more Akash. ಅಂದ್ರೆ ಅನನ್ಯಾಳ ಬಗ್ಗೆ ನನ್ನನ್ನ ಕೊಲ್ಯಾಪ್ಸ್ ಮಾಡಿದಾನ ಅನ್ಕೊಳ್ತಾನೆ ಆಕಾಶ್.
ಆ ಮುದ್ಕನ್ ಬಗ್ಗೆ ಅದಕ್ಕೆ ಡಿಸ್ಕಸ್ ಮಾಡೋದ್ನ? ನನಗೆ ಗೊತ್ತಿಲ್ಲದೆ ನನ್ನ ಹಿಂದೆ ಏನೋ ಮಾಡಿದಾನೆ ಅವನು ಅಂತ ಕೋಪದಿಂದ ಜೋರಾಗಿ ಕೂಗ್ತಾ ಇರ್ತಾನೆ ಆಕಾಶ್. ಆಕಾಶ್ನನ್ನ ನೋಡಿ ಅಲೆಕ್ಸಾ ಮತ್ತೆ ಆ ಚೇಲ ಇಬ್ರಿಗೂ ಭಯ ಆಗ್ತಿದ್ರೆ, ಏಯ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅನನ್ಯನ ಫಾಲೋ ಮಾಡ್ತಾ ಇರು. ಅವಳು ಯಾವಾಗ ಒಬ್ಳೇ ಕಾಣಿಸ್ತಾಳೋ ಆಗ ಈ ಡ್ರಗ್ಗನ್ನ ಅವಳ ಮೂಗ್ ಹತ್ರ ಇಟ್ಟು ಅವಳನ್ನ ಕಿಡ್ನಾಪ್ ಮಾಡ್ಬಿಡು. ಆ್ಯಂಡ್ ಅವಳು ಏನ್ ಮಾಡ್ತಿದ್ದಾಳೋ ನನಗೆ ಆಗಾಗ ಫೋಟೋಸ್ ತೆಗೆದು ಕಳಿಸು ಅಂತ ಕೆಂಪಾದ ಕಣ್ಣುಗಳಿಂದ ಹೇಳ್ತಾನೆ ಆಕಾಶ್. ಸರಿ ಅಂತ ಆ ಚೇಲ ಅಲ್ಲಿಂದ ಹೋದ ತಕ್ಷಣ ಟೆನ್ಷನ್ ತಡೆಯೋಕಾಗ್ದೆ ಮದ್ಯದ ಬಾಟಲ್ ತೆಗೆದುಕೊಳ್ತಾನೆ ಆಕಾಶ್ ಕುಡಿಯೋಕೆ. ಸಿದ್ಧಾರ್ಥ್ ಅವ್ರೆ, ನೀವ್ಯಾಕೆ ಆಫೀಸಿಗೆ ಹೋಗ್ತಿಲ್ಲ ಅಂತ ಅವನು ಭುಜದ ಮೇಲೆ ಒರಗ್ತಾ ಕೇಳ್ತಾಳೆ ಸಂಸ್ಕೃತಿ. ನಿನ್ನನ್ನ ಒಬ್ಳನ್ನೇ ಬಿಟ್ಟು ಹೋಗ್ಬೇಕಲ್ಲ ಅಂತ ಮನೆಯಿಂದನೇ ಮ್ಯಾನೇಜ್ ಮಾಡ್ತೀನಿ ಅಂತಾನೆ ಅವನು. ಅತ್ತೆ ಅವರಿಗೆ ಹೇಳಿದ್ರ ಸಿದ್ಧಾರ್ಥ್ ಅವ್ರೆ ಅಂತ ಸಂಸ್ಕೃತಿ ಕೇಳಿದಾಗ ಇಲ್ಲ ಅಂತ ಕೆಲಸ ಮಾಡ್ತಲೇ ಉತ್ತರ ಕೊಡ್ತಾನೆ. ನಿಮ್ಗೆ ಕೆಲಸ ಬಿಟ್ಟು ಬೇರೆ ಏನು ಬೇಕಾಗಿಲ್ಲ ಅಂತ ಸ್ವಲ್ಪ ಕೋಪದಿಂದ ಹೇಳ್ತಾ ಸುಮತಿ ಅವರಿಗೆ ಕಾಲ್ ಮಾಡ್ತಾಳೆ ಸಂಸ್ಕೃತಿ. ಸುಮತಿ ಅವರು ಕಾಲ್ ರಿಸೀವ್ ಮಾಡಿ ಹೇಳು ಸಂಸ್ಕೃತಿ ಅಂತ ಹೇಳಿದಾಗ ಇಬ್ರು ಸ್ವಲ್ಪ ಹೊತ್ತು ಮಾತಾಡಿದ ಮೇಲೆ ನಿಮ್ಮ ಮಗ ಮಾತಾಡ್ತಾರಂತೆ ಅತ್ತೆ, ಕೊಡ್ತಿದ್ದೀನಿ ಅಂತ ಫೋನ್ನ ಸಿದ್ಧಾರ್ಥ್ಗೆ ಕೊಡ್ತಾಳೆ ಅವಳು. ಅವಳ ಕಡೆಗೆ ಒಂದ್ಸಲ ನೋಡಿ ಸಿದ್ಧಾರ್ಥ್ ಫೋನ್ ತಗೊಂಡಾಗ ಸುಮತಿ ಅವರು ಗಾಬರಿಯಿಂದ ಎಲ್ಲ ಚೆನ್ನಾಗಿದೆ ಅಲ್ವಾ ಅಲ್ಲಿ ಅಂತ ಕೇಳ್ತಾರೆ. ಹಾ ಮಾಮ್, ಎಲ್ರೂ ಚೆನ್ನಾಗಿದ್ದಾರೆ, ನೀನು ಅಜ್ಜಿ ಆಗ್ತಿದ್ಯಾ ಅಮ್ಮ ಅಂತ ಸಂಸ್ಕೃತಿಯ ಹೊಟ್ಟೆನ ಸವರ್ತಾ ಹೇಳ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ನ ಸಂತೋಷ ಪೀಕ್ಸ್ನಲ್ಲಿದ್ರೆ ಅಮ್ಮ ಅಂತ ಕರೀತಾನೆ ಅಂತ ಸುಮತಿ ಅವರಿಗೆ ಗೊತ್ತು. ಸಿದ್ಧಾರ್ಥ್ ಹೇಳಿದ ವಿಷಯಕ್ಕೆ ಸುಮತಿ ಅವರ ಮನಸ್ಸು ಸಂತೋಷದಿಂದ ಉಕ್ಕಿ ಹರಿತಿದ್ರೆ ಮನಸ್ಸಿನಲ್ಲೇ ದೇವರಿಗೆ ನಮಸ್ಕರಿಸ್ತಾ ಚೆನ್ನಾಗಿರಿ ಇಬ್ರು ಅಂತ ಪ್ರೀತಿಯಿಂದ ಹೇಳ್ತಾರೆ. ಸುಮತಿ ಅವರಿಗೆ ಆನಂದದಿಂದ ಮಾತುಗಳು ಹೊರಡದೇ ಇದ್ದಾಗ ಅಜ್ಜನ್ ಕೊಡು ಮಾಮ್ ಅಂತಾನೆ ಸಿದ್ಧಾರ್ಥ್. ಕೊಡ್ತೀನಿ ಕಣೋ ಅಂತ ಭೈರೇಗೌಡ ಅವರಿಗೆ ಕೊಡ್ತಾರೆ ಸುಮತಿ. ಸಿದ್ಧಾರ್ಥ್ ಅಂತ ಭೈರೇಗೌಡ ಅವರು ಹೇಳಿದಾಗ ಅಜ್ಜ ನಿಮಗೆ ಮುತ್ತಾತನ ಪೋಸ್ಟ್ ಬಂದಿದೆ ಅಂತ ನಗ್ತಾ ಹೇಳ್ತಾನೆ ಸಿದ್ಧಾರ್ಥ್. ಇಬ್ರು ಜೊತೆಗೂ ಸ್ವಲ್ಪ ಹೊತ್ತು ಮಾತಾಡಿದ ಮೇಲೆ ಸುಮತಿ ಅವರು ಸಂಸ್ಕೃತಿಗೆ ಜಾಗೃತಿಗಳನ್ನ ಹೇಳಿ ಸ್ವಲ್ಪ ಹೊತ್ತಿಗೆ ಕಾಲ್ ಕಟ್ ಮಾಡ್ತಾರೆ. ಸಂಸ್ಕೃತಿಗೆ ತಿಂಗಳುಗಳು ಹೆಚ್ಚುತ್ತಾ ಇದ್ದಂತೆ ಕಷ್ಟದಿಂದ ನಡೀತಾ ಇರ್ತಾಳೆ. ಅವಳ ಕಂಡೀಷನ್ಸ್ಗೆ ಪ್ರಾಬ್ಲಮ್ಸ್ ಬರ್ತಾ ಇದ್ರೆ ಇತ್ತ ಸಿದ್ಧಾರ್ಥ್ಗೂ ಹೇಳೋಕಾಗ್ದೆ ಅತ್ತ ಬೆನ್ನು ನೋವನ್ನು ಕೂಡ ಅನುಭವಿಸೋಕಾಗ್ದೆ ಮೌನವಾಗಿ ನರಳ್ತಾ ಇರ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋದಾಗ ಸಂಸ್ಕೃತಿ ಫೋನ್ ತಗೊಂಡು ತನ್ನ ಹೊಟ್ಟೆ ನೋವನ್ನ ತಡ್ಕೊಂಡು ಅನನ್ಯಾಗೆ ಕಾಲ್ ಮಾಡ್ತಾಳೆ. ಸಂಸ್ಕೃತಿ, are you okay ಅಂತ ಸಂಸ್ಕೃತಿಯ ಧ್ವನಿ ನಾರ್ಮಲ್ ಆಗಿ ಇಲ್ಲದೆ ಇರೋದ್ರಿಂದ ಗಾಬರಿಯಿಂದ ಕೇಳ್ತಾಳೆ Ananya. I am not okay Ananya, ಹೊಟ್ಟೆಲಿ ತುಂಬಾ ನೋವಿದೆ ಅಂತ ಸಣ್ಣದಾಗಿ ಅಳ್ತಾ ಹೇಳ್ತಾಳೆ ಸಂಸ್ಕೃತಿ.
ಸಿದ್ಧಾರ್ಥ್ ಎಲ್ಲಿದ್ದಾರೆ ಸಂಸ್ಕೃತಿ ಅಂತ ಅನನ್ಯ ಕೇಳಿದಾಗ ವಾಶ್ರೂಮ್ನಲ್ಲಿದ್ದಾರೆ ಅಂತಾಳೆ ಸಂಸ್ಕೃತಿ. ನಾನು ಈಗಲೇ ಬರ್ತಿದ್ದೀನಿ ಸಂಸ್ಕೃತಿ, ನೀನು ಕೂಲ್ ಆಗಿರು, ಟೆನ್ಷನ್ ಮಾಡ್ಕೋಬೇಡ ಅಂತ ಸಂಸ್ಕೃತಿಗೆ ಕೊಡಬೇಕಾದ ಇಂಜೆಕ್ಷನ್ ತಗೊಂಡು ಸಿದ್ಧಾರ್ಥ್ ಮನೆಗೆ ಹೊರಡ್ತಾಳೆ ಅನನ್ಯ. ಅವಳು ಬರೋ ಅಷ್ಟರಲ್ಲಿ ಸಂಸ್ಕೃತಿ ಕಾಲ್ ಕಟ್ ಮಾಡಿ ನಾರ್ಮಲ್ ಆಗಿ ನಗ್ತಿದ್ರೆ, ಈ ಬೆವರೇನು ಸಂಸ್ಕೃತಿ ಅಂತ ಆತಂಕದಿಂದ ಕೇಳ್ತಾನೆ ಸಿದ್ಧಾರ್ಥ್. ನಥಿಂಗ್ ಸಿದ್ಧಾರ್ಥ್ ಅವರೇ ಅಂತಾಳೆ ಸಂಸ್ಕೃತಿ. ಅವಳ ತುಟಿಗಳು ನಗ್ತಿದ್ರು ಅವಳ ಕಣ್ಣಲ್ಲಿ ನೋವು ಕಾಣಿಸ್ತಿದ್ರೆ, what happen ಸಂಸ್ಕೃತಿ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ಸಿದ್ಧಾರ್ಥ್. ನೋವನ್ನ ತಡ್ಕೊಳಕ್ಕಾಗ್ದೆ ಸಂಸ್ಕೃತಿ ಕಣ್ಣುಗಳಿಂದ ಕಣ್ಣೀರು ಬರ್ತಿದ್ರೆ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ನೋವಿದೆ ಇಲ್ಲಿ ಅಂತಾಳೆ ಸಂಸ್ಕೃತಿ. ಈಡಿಯಟ್, ನೋವಿದ್ರೆ ನಗ್ತೀಯಾ, ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಗಾಬರಿಯಿಂದ ಹೇಳ್ತಾನೆ ಸಿದ್ಧಾರ್ಥ್. ಬೇಡ ಸಿದ್ಧಾರ್ಥ್, ನಾನ್ ಮೆಡಿಸಿನ್ ತಂದಿದ್ದೀನಿ ಅಂತ ಅನನ್ಯ ಒಳಗಡೆ ಬಂದು, ನೀನು ಹೊರಗಡೆ ವೆಯ್ಟ್ ಮಾಡು ಸಿದ್ಧಾರ್ಥ್ ಅಂತ ಅವ್ನು ಹೋದ್ಮೇಲೆ ಸಂಸ್ಕೃತಿಗೆ ಇಂಜೆಕ್ಷನ್ ಮಾಡ್ತಾಳೆ ಅನನ್ಯ. ಸ್ವಲ್ಪ ಹೊತ್ತಿಗೆ ಸಂಸ್ಕೃತಿಗೆ ರಿಲೀಫ್ ಅನ್ನಿಸ್ದಾಗ, ಸಂಸ್ಕೃತಿ ಸಿದ್ಧಾರ್ಥ್ ಹತ್ರ ಈ ವಿಷಯ ಮುಚ್ಚಿಡ್ಬೇಡ ಅಂತ ದುಃಖದಿಂದ ಹೇಳ್ತಾಳೆ ಅನನ್ಯ. ಸಂಸ್ಕೃತಿ ಗಾಬರಿಯಿಂದ, ಪ್ಲೀಸ್ ಅನನ್ಯ, ನನ್ ಮೇಲೆ ಪ್ರಾಮಿಸ್ ಮಾಡಿದ್ಯಾ ನೀನು, ನಾನು ಡೆಲಿವರಿ ಆಗೋವರೆಗೆ ಈ ವಿಷಯ ಗೊತ್ತಾಗ್ಬಾರ್ದು ಅವರಿಗೆ, ಆಮೇಲೆ ನಾನು ಬದುಕಿದ್ರೆ ಅವರ ಕೋಪನ ಬೇರ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅನನ್ಯ ಸಂಸ್ಕೃತಿ ಬಾಯಿ ಮೇಲೆ ಕೈ ಇಟ್ಟು, ನಿನ್ಗೇನೂ ಆಗಲ್ಲ ಸಂಸ್ಕೃತಿ, ನೀನ್ ಕೆಟ್ಟದಾಗ ಮಾತಾಡ್ಬೇಡ, ಸಿದ್ಧಾರ್ಥ್ ಹೇಳಿದ್ರೆ ಇನ್ನು ಬೆಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ತಾರಲ್ವಾ ಅಂತಾಳೆ. ಬೇಡ ಅನನ್ಯ, ಎಷ್ಟು ಬ್ಲಡ್ ಆದ್ರೂ ನೀನೇ ಹಾಕ್ಸು ಅಂತ ಅಳ್ತಾ ಹೇಳ್ತಾಳೆ ಸಂಸ್ಕೃತಿ. ಸಂಸ್ಕೃತಿ, ನಿನಗೀಗ ಬ್ಲಡ್ ಪ್ರಾಬ್ಲಮ್ ಮಾತ್ರ ಇಲ್ಲ, ಬಟ್ ಮಕ್ಕಳನ್ನ ಕ್ಯಾರಿ ಮಾಡೋ will power ಇಲ್ಲ ನಿನಗೆ, ಅದೇ ನನ್ನ ಭಯ ಅಂತಾಳೆ ಅನನ್ಯ. ಸಂಸ್ಕೃತಿಗೆ ಸ್ಟಾರ್ಟಿಂಗ್ನಲ್ಲಿ ಬ್ಲಡ್ ಪ್ರಾಬ್ಲಮ್ ಇತ್ತು, ಬಟ್ ಈಗ ಹೊಟ್ಟೆ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ಕಾರಣ ಒಂದು ಮಗು ಇರದೆ ಮಕ್ಕಳು ಇರೋದು ಅವಳ ಹೊಟ್ಟೆಲಿ. ಇಷ್ಟರಲ್ಲೇ ಸಿದ್ಧಾರ್ಥ ಒಳಗಡೆ ಬಂದು ಸೀರಿಯಸ್ ಆಗಿ ಇಬ್ರು ಕಡೆಗೆ ನೋಡಿ, ಸಂಸ್ಕೃತಿ ಹೆಲ್ತ್ ಇಶ್ಯೂ ಏನು, ನನ್ನ ಹತ್ರ ಏನ್ ಹೈಡ್ ಮಾಡ್ತಿದ್ದೀರಾ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ತಾನೆ. ಸಂಸ್ಕೃತಿ ಹಣೆ ಮೇಲೆ ಬೆವರು ಬರ್ತಿದ್ರೆ, ನಿಮ್ ಹತ್ರ ಏನ್ ಹೈಡ್ ಮಾಡ್ತೀವಿ ಸಿದ್ಧಾರ್ಥ್, ಸಂಸ್ಕೃತಿಗೆ ಇದ್ದ ಬ್ಲಡ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗಿದೆ ಅಲ್ವಾ, ಬಟ್ ಈ ಟೈಮ್ನಲ್ಲಿ ಸುಸ್ತು ಕಾಮನ್ ಅಲ್ವಾ ಸಿದ್ಧಾರ್ಥ್, ಅದು ಅಲ್ಲದೆ ಸಂಸ್ಕೃತಿಗೆ ಟ್ವಿನ್ಸ್, ಸ್ವಲ್ಪ ಹೆಚ್ಚಾಗಿ ವೀಕ್ನೆಸ್ ಇದೆ ಅಷ್ಟೆ ಅಂತಾಳೆ ಅನನ್ಯ. ಇಬ್ರು ಕಡೆ ಅನುಮಾನವಾಗಿ ನೋಡಿ, ಡ್ರಾಪ್ ಮಾಡ್ಲಾ ಅನನ್ಯ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಬೇಡ ಸಿದ್ಧಾರ್ಥ್, ಸಂಸ್ಕೃತಿನ ಕೇರ್ಫುಲ್ ಆಗಿ ನೋಡ್ಕೋ ಅಂತ ಹೊರಗಡೆ ಹೋದಾಗ ಅವಳ ಜೊತೆಗೆ ಸಿದ್ಧಾರ್ಥ್ ಕೂಡ ಹೋಗ್ತಾನೆ.
ಸಂಸ್ಕೃತಿ ಟೆನ್ಷನ್ ಕಡಿಮೆ ಮಾಡ್ಕೊಂಡು ತನ್ನ ಹೊಟ್ಟೆನ ಪ್ರೀತಿಯಿಂದ ಸವರಿ, ಕಂದ ಮಗಳೇ ಬೇಗ ಬಂದ್ಬಿಡಿ, ನಿಮ್ ಬಗ್ಗೆ ನಿಮ್ ಡ್ಯಾಡಿ ತುಂಬಾ ವೇಟ್ ಮಾಡ್ತಿದಾರೆ ಅಂತ ಪ್ರೀತಿಯಿಂದ ಅಂದ್ಕೊಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಒಳಗಡೆಗೆ ಬಂದು ಸಂಸ್ಕೃತಿ ಪಕ್ಕದಲ್ಲೇ ಕೂರ್ತಾ, ಮೆಡಿಕಲ್ ಫೈಲ್ ಎಲ್ಲಿಟ್ಟಿದ್ಯಾ ಸಂಸ್ಕೃತಿ ಅಂತ ಕೇಳ್ತಾನೆ. ಯಾಕೆ ಸಿದ್ಧಾರ್ಥ್ ಅವ್ರ? ಗಾಬ್ರಿ ಅವಳಲ್ಲಿ. ನಥಿಂಗ್ ಸಂಸ್ಕೃತಿ, ಯಾಕಷ್ಟೊಂದು ಪ್ಯಾನಿಕ್ ಆಗ್ತಿದ್ಯಾ ಅಂತ ಸಂಸ್ಕೃತಿ ಕಡೆಗೆ ನೇರವಾಗಿ ನೋಡ್ತಾ ಕೇಳ್ತಾನೆ ಸಿದ್ಧಾರ್ಥ್. ಇಲ್ಲ ಸಿದ್ಧಾರ್ಥ್ ಅವ್ರೆ, ನನಗ್ ನಿದ್ರೆ ಬರ್ತಿದೆ ಅಂತ ಬೆಡ್ ಹಿಂದೆ ಒರಗ್ತಾ ಕಣ್ಣು ಮುಚ್ಕೋತಾಳೆ ಸಂಸ್ಕೃತಿ. ಅವಳ ಬಿಹೇವಿಯರ್ ನೋಡಿ ಸಿದ್ಧಾರ್ಥ್ ತುಟಿಗಳ ಮೇಲೆ ಸೈಡ್ ಸ್ಮೈಲ್ ಬರಲು ಹಾಲ್ಗೆ ಬಂದು ಅಗಸ್ತ್ಯನಿಗೆ ಕಾಲ್ ಮಾಡ್ತಾನೆ. ಹೇಳೋ ಅಂತ ಅಗಸ್ತ್ಯ ಹೇಳಿದಾಗ, ನೀನೇನ್ ಮಾಡ್ತೀಯೋ ಗೊತ್ತಿಲ್ಲ, ರಾತ್ರಿ ಹೊತ್ತಿಗೆ ಸಂಸ್ಕೃತಿ ಫೈಲ್ ರಿಪೋರ್ಟ್ಸ್ ನನಗೆ ಬೇಕು, ಶೇರ್ ಮಾಡು ಅಂತ ಕಮಾಂಡಿಂಗ್ ಆಗಿ ಹೇಳ್ತಾನೆ ಸಿದ್ಧಾರ್ಥ್. ಎನಿಥಿಂಗ್ ರಾಂಗ್ ಸಿದ್ಧಾರ್ಥ್ ಅಂತ ಅಗಸ್ತ್ಯ ಕೇಳಿದಾಗ, ಅಗಸ್ತ್ಯ ನಾನು ಹೇಳಿದಷ್ಟು ಮಾಡು ಅಂತಾನೆ. ಓಕೆ ಕೂಲ್, ರಾತ್ರಿ ಶೇರ್ ಮಾಡ್ತೀನಿ ಅಂತ ಹೇಳಿದಾಗ ಕಾಲ್ ಕಟ್ ಮಾಡ್ತಾನೆ ಸಿದ್ಧಾರ್ಥ್. ತಕ್ಷಣ ತನ್ನ ಪಿ ಎಗೆ ಕಾಲ್ ಮಾಡಿ, ಇವತ್ತು ರಾತ್ರಿ ಟಾಪ್ ಗೈನಕಾಲಜಿಸ್ಟ್ ಅಪಾಯಿಂಟ್ಮೆಂಟ್ ಬೇಕು ನನಗೆ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಸಿದ್ಧಾರ್ಥ್. ಅವನ ಪಿ ಎ ಅಲರ್ಟ್ ಆಗಿ, ಓಕೆ ಸರ್, ನಾನು ಅರೇಂಜ್ ಮಾಡ್ತೀನಿ ಅಂತಾನೆ. ಸಿದ್ಧಾರ್ಥ್ ತನ್ನ ಫೋನನ್ನ ಪಕ್ಕಕ್ಕೆಸ್ದು, ಏನ್ ಹೈಡ್ ಮಾಡ್ತಿದ್ಯಾ ಸಂಸ್ಕೃತಿ? ನಿನ್ನ ಹೆಲ್ತ್ ಬಗ್ಗೆ ಆಗಿದ್ರೆ I can't ಬೇರ್ ಅಂತ ಕೋಪದಿಂದ ಅನ್ಕೊಂಡು ಲ್ಯಾಪ್ಟಾಪ್ ತಗೊಂಡು ಕೆಲಸದಲ್ಲಿ ಮುಳುಗ್ತಾನೆ. ಇತ್ತ ಈವ್ನಿಂಗ್ ಅನನ್ಯ ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋದಾಗ ಅಗಸ್ತ್ಯ ಸಂಸ್ಕೃತಿಯ ಫೈಲ್ ಬಗ್ಗೆ ಗಾಬರಿಯಿಂದ ಹುಡುಕ್ತಾ ಇರ್ತಾನೆ. ಅವನ ಕಷ್ಟಕ್ಕೆ ಫಲವಾಗಿ ಕಬೋರ್ಡ್ನಲ್ಲಿ ಸಂಸ್ಕೃತಿಯ ಮೆಡಿಕಲ್ ಫೈಲ್ ಕಾಣಿಸಿದಾಗ ಅನನ್ಯ ಬರೋ ಮೊದಲು ಎಲ್ಲಾ ಫೋಟೋಸ್ನು ತೆಗೆದು ಸಿದ್ಧಾರ್ಥ್ಗೆ ವಾಟ್ಸಪ್ ಮಾಡ್ತಾನೆ ಅಗಸ್ತ್ಯ. ಇಷ್ಟರಲ್ಲೇ ಅನನ್ಯ ಹೊರಗಡೆಗೆ ಬಂದಾಗ ಗಾಬರಿಯಿಂದ ಫೈಲ್ ಶೆಲ್ಫ್ನಲ್ಲಿ ಇಡೋಕ್ ಹೋಗ್ತಿರ್ತಾನೆ ಅಗಸ್ತ್ಯ. ಏನ್ ಮಾಡ್ತಿದ್ದೀರಾ ಅಗಸ್ತ್ಯ ಅವ್ರ? ಅನುಮಾನದಿಂದ ಕೇಳ್ತಾಳೆ ಅನನ್ಯ. ನನ್ ಕೇಸ್ ಫೈಲ್ ಮಿಸ್ ಆಗಿದೆ ಡಾಕ್ಟ್ರಮ್ಮ, ಅದಕ್ಕೆ ಶೆಲ್ಫ್ನಲ್ಲಿ ಚೆಕ್ ಮಾಡ್ತಿದ್ದೆ ಅಂತ ಸಂಸ್ಕೃತಿ ಫೈಲ್ನ ಒಳಗಡೆ ಇಟ್ಟು ರಿಲ್ಯಾಕ್ಸ್ ಆಗಿ ಫೀಲ್ ಆಗ್ತಾನೆ ಅವನು. ಅಗಸ್ತ್ಯನಿಂದ ರಿಪೋರ್ಟ್ ಬಂದ ತಕ್ಷಣ ಅವುಗಳನ್ನ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದ ಡಾಕ್ಟರ್ಗೆ ಕಳಿಸಿ ಅವರ ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ ಸಿದ್ಧಾರ್ಥ್. ಸ್ವಲ್ಪ ಹೊತ್ತಿನ ನಂತರ ಅವರಿಂದ ರಿಪ್ಲೈ ಬಂದಾಗ ಕಾರ್ ಕೀಸ್ ತಗೊಂಡು ಹೊರಗಡೆ ಹೋಗ್ತಾನೆ ಸಿದ್ಧಾರ್ಥ್. ಈ ಟೈಮ್ನಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ ಸಿದ್ಧಾರ್ಥ್ ಅವ್ರೆ ಅಂತ ಕೇಳ್ತಾಳೆ ಸಂಸ್ಕೃತಿ. ಇಂಪಾರ್ಟೆಂಟ್ ವರ್ಕ್ ಇದೆ, ಟ್ಯಾಬ್ಲೆಟ್ಸ್ ತಗೊಂಡು ರೆಸ್ಟ್ ತಗೋ, ಒಂದ್ ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ ಅಂತ ಅವಳ ಹಣೆ ಮೇಲೆ ಕಿಸ್ ಮಾಡಿ ಸ್ಟಾರ್ಟ್ ಆಗ್ತಾನೆ ಸಿದ್ಧಾರ್ಥ್.
Happy Life Hospital, Doctor Rathod Mishra, famous gynaecologist ಅನ್ನೋ ಬೋರ್ಡ್ ಟೇಬಲ್ ಮೇಲೆ ಕಾಣಿಸ್ತಿದ್ರೆ ಸಂಸ್ಕೃತಿ ಬಗ್ಗೆ ಯಾವ ನ್ಯೂಸ್ ಕೊಡ್ತಾರೋ ಅಂತ ಈಗರಾಗಿ ವೆಯ್ಟ್ ಮಾಡ್ತಾ ಇರ್ತಾನೆ ಸಿದ್ಧಾರ್ಥ್. ಸ್ವಲ್ಪ ಹೊತ್ತಿಗೆ ಅವರು ರಿಪೋರ್ಟ್ಸ್ ಎಲ್ಲ ಕೇರ್ಫುಲ್ ಆಗಿ ಚೆಕ್ ಮಾಡಿ ಸಿದ್ಧಾರ್ಥ್ ಕಡೆಗೆ ನೋಡಿ, ನಿಮ್ಮ ವೈಫ್ ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳ್ತಾರೆ. ಅವರು ಹೇಳಿದ ವಿಷಯಕ್ಕೆ ಸಿದ್ಧಾರ್ಥ್ ಶಾಕ್ ಆಗಿ, "Is it true, doctor?" ಅಂತ ನಂಬೋಕಾಗದೆ ಕೇಳ್ತಾನೆ. ಎಸ್ ಮಿಸ್ಟರ್, ಬೇಕಿದ್ರೆ ಅವರನ್ನ ಟ್ರೀಟ್ ಮಾಡಿದ ಡಾಕ್ಟರ್ಗೆ ಕೇಳಿ ಅಂತ ಹೇಳಿದಾಗ ಸಿದ್ಧಾರ್ಥ್ಗೆ ಸಂಸ್ಕೃತಿ ಮಾಡಿದ ಕೆಲಸಗಳಿಂದ ಮಾತುಗಳೇ ಬರಲ್ಲ. ಡೆಲಿವರಿ ಟೈಮ್ನಲ್ಲಿ ರಿಸ್ಕ್ ಇದೆ ಅಂತ ಗೊತ್ತಿದ್ರು ಹೇಗೆ ಒಪ್ಕೊಂಡ್ರು ಈ ಪ್ರೆಗ್ನೆನ್ಸಿನ ಅಂತ ಸೀರಿಯಸ್ ಆಗಿ ಕೇಳ್ತಾರೆ ಡಾಕ್ಟರ್. ಅವನು ಏನ್ ತಾನೇ ಹೇಳೋಕ್ ಸಾಧ್ಯ? ಅವನೇನು ಹೇಳೋಕಾಗದೆ ಮೌನವಾಗಿ ಇದ್ದಾಗ, ನಿಮ್ಮ ವೈಫ್ಗೆ ನಾನ್ ಟ್ರೀಟ್ ಮಾಡಬೇಕು ಅಂತ ನೀವು ಅನ್ಕೊಳ್ಳೋದಾದ್ರೆ ಒಂದ್ಸಲ ನಿಮ್ಮ ವೈಫ್ಗೆ ಈಗಾಗಲೇ ಟ್ರೀಟ್ ಮಾಡ್ತಿರೋ ಡಾಕ್ಟರ್ ಜೊತೆಗೆ ನಾನು ಮಾತಾಡಬೇಕು ಅಂತಾರೆ ಅವರು. ಶೋರ್ ಸರ್, ಅವಳು ನನ್ನ ಸಿಸ್ಟರ್, ಅವಳು ಪ್ಯಾರಿಸ್ನಲ್ಲಿ ಗೈನಿಕ್, ರೀಸೆಂಟ್ ಆಗಿ ಬೆಂಗಳೂರಿಗೆ ಶಿಫ್ಟ್ ಆಗಿ ಇಲ್ಲೇ ಕೆಲಸ ಮಾಡ್ತಿದ್ದಾಳೆ ಅಂತ ಅನನ್ಯಾಗೆ ಕಾಲ್ ಮಾಡ್ತಾನೆ ಸಿದ್ಧಾರ್ಥ್. ಲೇಟ್ ನೈಟ್ ಅನನ್ಯಾಗೆ ಸಿದ್ಧಾರ್ಥ್ನಿಂದ ಕಾಲ್ ಬಂದಿದ್ರಿಂದ ಸಂಸ್ಕೃತಿಗೆ ಏನಾದರೂ ಆಗಿದೆಯೇನೋ ಅಂತ ಟೆನ್ಷನ್ ಪಡ್ತಾ ಕಾಲ್ ಲಿಫ್ಟ್ ಮಾಡ್ತಾಳೆ ಅನನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.